Hi hello welcome my YouTube channel. So ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವತ್ತು ನಾನು ಪ್ರಮುಖ ವಾದ ವಾದಕರು ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ಪಟ್ಟಿ ತಗೋ ಪಟ್ಟಿ ಮಾಡಿದ್ದೀನಿ ಎಷ್ಟಿದಾರೋ ಅಷ್ಟು. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ವಿಡಿಯೋ ಕೊನೆವರೆಗೂ ನೋಡಿ. ಸೊ ಬನ್ನಿ ನೋಡೋಣ. ಮೊದಲನೇದಾಗಿ ಪ್ರಮುಖ ಕೊಳಲು ವಾದಕರು ನೋಡೋಣ ಸ್ನೇಹಿತರೆ. ಸೊ ಹರಿಪ್ರಸಾದ್ ಚೌರಾಸಿಯಾ, ಪನ್ನಾಲಾಲ್ ಘೋಷ್, ಪ್ರವೀಣ್ ಗೋಡ್ಖಿಂಡಿ, ರೋನು ಮಂಜುದಾರ್, ಮಿಲಿಂದ್ ದಾತೆ, ಸಿಕ್ಕಲ್ ಸಹೋದರಿಯರು, Shashank, T R Mahalingam, N Ramani, Rajiv Chaurasia. So ಈ ಒಟ್ಟು ಕೊ ಪ್ರಮುಖ ಕೊಳಲು ವಾದಕರು ಸ್ನೇಹಿತರೆ. ಸೊ ಇವುಗಳಲ್ಲಿ ಯಾವುದು ಒಂದು ಕೊಟ್ಟರು ಕೂಡ ಕೊಳಲು ವಾದಕರು ಅಂತ ಹಾಕಿ. ಸೊ ನೆಕ್ಸ್ಟ್ ನೋಡೋಣ ಪ್ರಮುಖ ಹಾರ್ಮೋನಿಯಂ ವಾದಕರು. So R K Bijapure, Baburaj, Adil Hussain, Shankar Jaikishan, Nusrat Fateh Ali Khan, Kedar Naphade, Sitaram Shastri, Govind Rao, Bhaiya Ganapati Rao. So next ನೋಡೋಣ ಪ್ರಮುಖ ಸಂತೂರ್ ವಾದಕರು. ಪಂಡಿತ್ ಶಿವಕುಮಾರ್ ಶರ್ಮಾ, ತರುಣ್ ಭಟ್ಟಾಚಾರ್ಯ, ಅಭಯ್ ಸೋಪೋರಿ, ಭಜನ್ ಸೋಪೋರಿ, ಆರ್ ವಿಶ್ವೇಶ್ವರನ್, ಓಂಕಾರ್ ಚೌರಾಸಿಯಾ. ನೆಕ್ಸ್ಟ್ ಪ್ರಮುಖ ಸಾರಂಗಿ ಅಂದರೆ ತಂತಿವಾದ್ಯ. ಸೊ ಶಕೂರ್ ಖಾನ್, ಬಿಂದಾ ಖಾನ್, ಸಬೀರ್ ಖಾನ್, ಸುಲ್ತಾನ್ ಖಾನ್, ರಮೇಶ್ ಮಿಶ್ರಾ, ರಾಮ್ ನಾರಾಯಣ್, ಅಲ್ಲಾ ರಖಾ, ಸುರಿಂದರ್ ಸಾಂಧು, ಉಸ್ತಾದ್ ಬಿಂದಾ ಖಾನ್. ಸೊ ನೆಕ್ಸ್ಟ್ ನೋಡೋಣ ಪ್ರಮುಖ ಸರೋದ ವಾದಕರು. ಸೊ ಅಮ್ಜದ್ ಅಲಿ ಖಾನ್, ಬಿಶ್ವಜಿತ್ ರಾಯ್ ಚೌಧರಿ, ಬುದ್ಧದೇವ್ ದಾಸ್ ಗುಪ್ತಾ, ಹಫೀಜ್ ಅಲಿ ಖಾನ್, ಬ್ರಿಜ್ ನಾರಾಯಣ, ರಾಜೀವ್ ತಾರಾನಾಥ್, ಅರ್ನಬ್ ಚಕ್ರವರ್ತಿ, ದೇವಶೀಸ್ ಭಟ್ಟಾಚಾರ್ಯ, ವಜಾಹತ್ ಖಾನ್, ಆಶೀಶ್ ಖಾನ್, ಅಲಿ ಅಕ್ಬರ್ ಖಾನ್, ಅಮಾನ್ ಅಲಿ ಖಾನ್, ಬಹದ್ದೂರ್ ಖಾನ್, ಶರಣ್ ರಾಣಿ ಮತ್ತು ಜರೀನ್ ಎಸ್ ಶರ್ಮಾ. ಸೊ ಸ್ನೇಹಿತರೆ, ಇದು ಪದೇ ಪದೇ ಕೇಳಲಾಗಿರೋ ಪ್ರಶ್ನೆಗಳು ಕೂಡ ಇದರಲ್ಲಿ ಕವರ್ ಮಾಡಿದ್ದೀನಿ. ಸೊ ನಿಮಗೆ ಕನ್ಫ್ಯೂಷನ್ ಬೇಡ ಅಂತ ಹೇಳಿ ಪಟ್ಟಿ ವೈಸ್ ತೊಗೊಂಡು ಬಂದಿದ್ದೀನಿ. ಸೊ ಕೊಟ್ಟರೆ ಇಷ್ಟರಲ್ಲೇ ಕೊಡ್ತಾರೆ. ನೆಕ್ಸ್ಟ್ ಪ್ರಮುಖ ಶೆಹನಾಯಿ ವಾದಕರು. ಉಸ್ತಾದ್ ಬಿಸ್ಮಿಲ್ಲಾ ಖಾನ್, ಅಲಿ ಅಹ್ಮದ್ ಹುಸೇನ್ ಖಾನ್, ಭಾಸ್ಕರ್ನಾಥ್, ಮಹೇಶ್ವರ್ ನಿಯೋಗಿ. ಸೊ ನೆಕ್ಸ್ಟ್ ನೋಡೋಣ ಪ್ರಮುಖ ಸಿತಾರ ವಾದಕರು. ಪಂಡಿತ್ ರವಿಶಂಕರ್, ನಿಖಿಲ್ ಬ್ಯಾನರ್ಜಿ, ಭಾಸ್ಕರ್ ಚಂದಾವರ್ಕರ್, ಅಬ್ದುಲ್ ಹಲೀಂ ಜಾಫರ್ ಖಾನ್, ಛೋಟೆ ರಹಮತ್ ಖಾನ್, ಇಮ್ರಾತ್ ಖಾನ್, ಇನಾಯತ್ ಖಾನ್, ದೇಬು ಚೌಧರಿ, ಹರಿಶಂಕರ್ ಭಟ್ಟಾಚಾರ್ಯ, ವಿಲಾಯತ್ ಖಾನ್ ಮತ್ತು ಮಸ್ತಾಬ್ ಅಲಿ ಖಾನ್ ಇವರೆಲ್ಲರೂ ಸಿತಾರ ವಾದಕರು. ನೆಕ್ಸ್ಟ್ ಪ್ರಮುಖ ತಬಲಾ ವಾದಕರು. ಉಸ್ತಾದ್ ಅಲ್ಲಾ ರಖಾ ಖಾನ್, ಜಾಕೀರ್ ಹುಸೇನ್, ಪಂಡಿತ್ ಕಿಶನ್ ಮಹಾರಾಜ್, ನಿಖಿಲ್ ಘೋಷ್, ಪಂಡಿತ್ ಸಮತ ಪ್ರಸಾದ್ ಮತ್ತು ಕುಮಾರ್ ಬೋಸೆಯವರು. ನೆಕ್ಸ್ಟ್ ಪ್ರಮುಖ ರುದ್ರವೀಣೆ ವಾದಕರು. ಸೊ ಇದು ನೋಡೋಣ. ಬಹುದ್ದೀನ್ ಡಾಗರ್, ಜಿಯಾ ಮೊಹಿನುದ್ದೀನ್ ಡಾಗರ್, ಅಸದ್ ಅಲಿ ಖಾನ್, ಶರೀಫ್ ಖಾನ್ ಮತ್ತು ಪುಂಚ್ವಾಲೆ ಅವರು. ನೆಕ್ಸ್ಟ್.
ಪ್ರಮುಖ ವಿಚಿತ್ರ ವೀಣೆ ವಾದಕರು ಶರೀಫ್ ಖಾನ್ ಪೂಂಚ್ವಾಲೆ, ಗೋಪಾಲ್ ಶಂಕರ್ ಮಿಶ್ರಾ, ಲಾಲ್ಮಣಿ ಮಿಶ್ರಾ, ಪಂಡಿತ್ ಶ್ರೀಕೃಷ್ಣ ಶರ್ಮಾ, ಗೋಪಾಲ್ ಕೃಷ್ಣ ಮತ್ತು ವಿಶ್ವಮೋಹನ್ ಭಟ್ಟ. ನೆಕ್ಸ್ಟ್ ಪ್ರಮುಖ ಘಟಂ ವಾದಕರು Vinayak Rao Narayan Swamy, K S Manjunath, Suresh Vaidyanath, T H Subhash Chandran. Next ಪ್ರಮುಖ ತಾನ್ಪುರ್ ವಾದಕರು ಸೊ ನಿಸಾರ್ ಹುಸೇನ್ ಖಾನ್, ರೋಹಿಣಿ ರಾಠೋಡ್. ಸೊ ಸ್ನೇಹಿತರೆ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಕ್ಲಾಸಸ್ ನಡೆಯುತ್ತೆ. ಸೊ ಡೈಲಿ ಒಂದು ಟಾಪಿಕ್ ತರ್ತೀನಿ ಮತ್ತು ಹೆಚ್ಚಿನ ಮಾಹಿತಿ ಒಂದಿಗೆ ಕೂಡ ಕ್ಲಾಸ್ ನಡೆಯುತ್ತೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ಪ್ರಮುಖ ಗಿಟಾರ್ ವಾದಕರು ಬರುಣ್ ಪಾಲ್. ನೆಕ್ಸ್ಟ್ ಪ್ರಮುಖ ಪಿಯಾನೋ ವಾದಕರು ಕೆ ಎಸ್ ಸೊರಾಬ್ಜಿ. ನೆಕ್ಸ್ಟ್ ಪ್ರಮುಖ ಪಾಖಜ್ ವಾದಕರು ಸೊ ಇದಕ್ಕೆ ಛತ್ರಪಾಲ್ ಸಿಂಗ್, ಗೋಪಾಲ್ ದಾಸ್, ಪಂಡಿತ್ ಅಯೋಧ್ಯ ಪ್ರಸಾದ್, ಬಾಬು ರಾಮಶಂಕರ್ ಮತ್ತು ಪಗಲ್ ದಾಸ್. ನೆಕ್ಸ್ಟ್ ಪ್ರಮುಖ ಕಂಜೀರ್ ವಾದಕರು ಪುದುಕೊಟ್ಟೈ ದಕ್ಷಿಣಮೂರ್ತಿ ಪಿಳ್ಳೈ. ನೆಕ್ಸ್ಟ್ ಪ್ರಮುಖ ಪಿಟೀಲು ವಾದಕರು Gajanan Rao Joshi, M S Gopal Krishnan, T N Krishnan, Baluswami Dikshitar, Dwaran Venkataswamy Naidu, Lalgudi G Jaya Raman, Mysuru T Chowdiah ಮತ್ತು ವಿ ಜಿ ಜಾಗ್. ನೆಕ್ಸ್ಟ್ ಪ್ರಮುಖ ಬಿನ್ ವಾದಕರು ಸೊ ಅಸದ್ ಅಲಿ ಖಾನ್ ಮತ್ತು ಜಿಯಾವುದ್ದೀನ್ ಖಾನ್. ನೆಕ್ಸ್ಟ್ ಪ್ರಮುಖ ಸರ್ಬಹಾರ ಅಂದರೆ ಸುರಬಹಾರ ವಾದಕರು ಸಜ್ಜದ್ ಹುಸೇನ್ ಮತ್ತು ಅನ್ನಪೂರ್ಣ. ನೆಕ್ಸ್ಟ್ ಪ್ರಮುಖ ನಾದಸ್ವರಂ ವಾದಕರು ಶೇಖ್ ಚಿನ್ನಾ ಮೌಲಾ, ನೀರುಸ್ವಾಮಿ ಪಿಳ್ಳೈ, ರಾಜರತ್ನಂ ಪಿಳ್ಳೈ. ನೆಕ್ಸ್ಟ್ ಪ್ರಮುಖ ಮೃದಂಗ ವಾದಕರು ತೋತಾರಾಮ್ ಶರ್ಮಾ, ಪಲ್ಘಟ್ ಮನ್ನಿ ಅಯ್ಯರ್, ಕರೈಕುಡಿ ಆರ್ ಮಣಿ, ಪಲ್ಘಟ್ ರಘು. ಸೊ ಸ್ನೇಹಿತರೆ, ಎಷ್ಟು ವಾದಕರು ಇದ್ದಾರೋ ಸೊ ಒಟ್ಟು ಕವರ್ ಮಾಡಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.